ಸಿದ್ದರಾಮಯ್ಯ ಸರ್ಕಾರವನ್ನು ಉಳಿಸೋದಕ್ಕಾಗಿ ಏನು ಹೋರಾಟವನ್ನು ಮಾಡ್ತಾ ಇದೀವಿ, ಇದಕ್ಕೆ ಬಹಳ ಕಾರಣಗಳಿದೆ. ಕಳೆದ ಒಂದು ವರ್ಷದ ಹಿಂದೆ ಸಿದ್ದರಾಮಯ್ಯನವರ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಅನ್ನಭಾಗ್ಯ ಯೋಜನೆಯನ್ನ ಜಾರಿ ತರೋದಕ್ಕೋಸ್ಕರ ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರಕ್ಕೆ ಅಕ್ಕಿಯನ್ನು ಕೇಳ್ತಾರೆ. ಅಕ್ಕಿ ಇಲ್ಲ ಅಂತ ಹೇಳ್ತಾರೆ. ಗೋದಾಮುಗಳಲ್ಲೆಲ್ಲ ಕೊಳಿತಾ ಇತ್ತು, ಆದ್ರೂ ಕೂಡ ಅಕ್ಕಿ ಇಲ್ಲ ಅಂತ ಹೇಳ್ತಾರೆ. ಆಗ ಏನಾಗಿತ್ತು, ಈ ಬಿಜೆಪಿ ಅವರಿಗೆ ಯಾಕೆ ಹೋರಾಟ ಮಾಡಿ ಈ ಬಡ ಜನರಿಗೆ ಅಕ್ಕಿಯನ್ನು ಕೊಡ್ತಿಲ್ಲ ಅಂತ ನಾನು ಕೇಳಬೇಕಾಗ್ತದೆ. ಅದೇ ರೀತಿಯಾಗಿ ಸುಮಾರು ದಶಕಗಳಿಂದ ಮಹದಾಯಿ ನೀರಾವರಿ ಯೋಜನೆ, ಕಳಸಾ ಬಂಡೂರಿ ನೀರಾವರಿ ಯೋಜನೆ, ಮೇಕೆದಾಟು ನೀರಾವರಿ ಯೋಜನೆಗಳನ್ನ ನೆನೆಗುದಿಗೆ ಹಾಕಿದ್ದಾರೆ. ಕೇಂದ್ರ ಸರ್ಕಾರದವರು ಇದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ನಮ್ಮ ಕರ್ನಾಟಕ ರಾಜ್ಯದಿಂದ ಆಯ್ಕೆ ಆಗಿರ್ತಕ್ಕಂಥ ಸಂಸದರು ಗುಲಾ ಮೋದಿಯವರ ಮುಂದೆ ಗುಲಾಮರಾಗಿ ವರ್ತಿಸ್ತಾ ಇದ್ದಾರೆ. ಆದ್ರಿಂದ ಅದರ ಬಗ್ಗೆ ಅವ್ರಿಗೆ ಯಾಕೆ ನೈತಿಕತೆ ಇಲ್ಲ? ಎಲ್ಲ ನಾವು ಯೋಚನೆ ಮಾಡ್ತಾ ಇದ್ರೆ ಈ ಬಿಜೆಪಿಯವರು ಹುನ್ನಾರವನ್ನು ಮಾಡಿದ್ದಾರೆ, ಷಡ್ಯಂತ್ರವನ್ನು ಮಾಡಿದ್ದಾರೆ. ಸಿದ್ದರಾಮಯ್ಯನವರನ್ನ ಯಾವುದೇ ಒಂದು ಕಾರಣ ಮ- ಕೂಡಿ ಇವನ್ನ ಈ ಸರ್ಕಾರದಿಂದ ಕೆಳಗಿಳಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ಸಾಧ್ಯ ಆಗಲ್ಲ. ಆದ್ರಿಂದ ಮುಂದಿನ ದಿನಗಳಲ್ಲಿ ಇದೇನಾದ್ರೂ ಮುಂದುವರೆದರೆ, ರಾಜ್ಯಪಾಲ ಅವರು ತಮ್ಮ ನಡೆಯನ್ನ ಇದೇ ರೀತಿ ಮುಂದುವರಿಸಿದ್ರೆ ಮುಂದಿನ ದಿನಗಳಲ್ಲಿ ಜನಾಂದೋಲನ ಈ ರಾಜ್ಯದಲ್ಲಿ ಆಗ್- ಆಗ್ತದೆ ಅಂತ ಹೇಳ್ತಾ ಈ ಮೂಲಕ ನಾನು ಹೇಳಕ್ಕೆ ಬಯಸ್ತೇನೆ.
ಘೋಷಣೆ ಮಾಡಿದ್ದೇವೆ. ಇಲ್ಲಿ ಸೇರಿರ್ತಕ್ಕಂಥದ್ದು ಸಿದ್ದರಾಮಯ್ಯನವರ ಅಭಿಮಾನಿ ಬಳಗ. ಇದು ಅಹಿಂದ ವರ್ಗದವರೆಲ್ಲ ಸೇರ್ಕೊಂಡು ಸಿದ್ದರಾಮಯ್ಯನವರ ಅಹಿಂದ ವರ್ಗ ಇವತ್ತು ಸೇರಿರ್ತಕ್ಕಂಥದ್ದಲ್ಲ, ಎಲ್ಲ ಸಿದ್ದರಾಮಯ್ಯನ ಅಭಿಮಾನಿಗಳು ಸೇರಿ ಇವತ್ತು ಹೋರಾಟವನ್ನು ರೂಪುರೇಷೆ ಮಾಡಿದ್ದೇವೆ. ಇದು ಕೇವಲ ಸಾಂಕೇತಿಕವಾಗಿ ರಾಜ್ಯಪಾಲರ ನಡೆಯನ್ನ ಖಂಡಿಸಿ ಇವತ್ತು ನಾವು ಸಾಂಕೇತಿಕವಾಗಿ ಅಷ್ಟೇ ಇವತ್ತು ನಾವು ಇಲ್ಲಿ ಹೋರಾಟ ಮಾಡ್ತಾ ಇರೋದು. ಇದು ಹೋರಾಟ ಅಲ್ಲ, ಸಾಂಕೇತಿಕ ಧರಣಿ. ಹಾಗಾಗಿ ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ವಂದಿಸ್ತೇವೆ. ಸಿದ್ದರಾಮಣ್ಣವ್ರಿಗೆ ತೊಂದರೆ ಕೊಡೋದೇ ಆಗ್ಲಿ ರಾಜ್ಯಾದ್ಯಂತ ಪ್ರಜಾ ಚಳವಳಿ ನಾವು ಕೂಡ ಹುಟ್ಟಾಕ್ತೇವೆ. ಇವರು ಪಾದಯಾತ್ರೆ ಮಾಡ್ತಾ ಇರೋದು, ಅವರು ಡೋಂಗಿ ಪಾದಯಾತ್ರೆ ಮಾಡ್ತಾ ಇರ್ತಕ್ಕಂಥದ್ದು. ನಾನು ಹಿಂದೆ ಹೇಳ್ದಂಗೆ ಮಾನ ಅಪಹರಣ ಆದಾಗ ಎಲ್ಲಿ ಹೋಗಿದ್ರು? ಅಭ್ಯ ಪಕ್ಷದಲ್ಲಿರುವಂತವ್ರ ಮೇಲೆ ಪೋಕ್ಸೋ ಕೇಸ್ಗಳಾಗಿದ್ದಾವೆ. ಇವೆಲ್ಲವನ್ನೂ ಕೂಡ ಮನಗಂಡು ನಾವು ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಜೈ ಬಲ ಅನಿಲ್ ಅಣ್ಣನವ್ರಿಗೆ, ಜೈ ಬಲ ಅನಿಲ್ ಅಣ್ಣನವ್ರಿಗೆ, ಜೈ ಗೋಪಾಲ್ ಸಾಹೇಬರ್ಗೆ. ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ, ರಾಜ್ಯಪಾಲರಿಗೆ ಏನೇ ಬರಲಿ, ಏನೇ ಬರಲಿ, ಕೇಂದ್ರ ಸರ್ಕಾರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರ ಬಿಜೆಪಿ ಸರ್ಕಾರಕ್ಕೆ ಏನೇ ಬರಲಿ, ಸಿದ್ದರಾಮಣ್ಣ ಅವ್ರಿಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆ, ಸಿದ್ದರಾಮಣ್ಣ ಅವ್ರಿಗೆ, ರಾಜ್ಯಪಾಲರಿಗೆ, ರಾಜ್ಯಪಾಲರಿಗೆ, ಭ್ರಷ್ಟ ರಾಜ್ಯಪಾಲರಿಗೆ.
ನಿಗದಿಯಾಗಿದೆ. ಕಾರಣಗಳು ಬಿಜೆಪಿ ಸರ್ಕಾರದಲ್ಲಿ ಆಗಿರ್ತಕ್ಕಂಥದ್ದನ್ನ ಸದನ ನಡೆಯುವಂತ ಸಂದರ್ಭದಲ್ಲಿ ಅವರು ಮುಖಕ್ಕೆ ಕೇಳಿದ್ರು, ಯಾವನ್ನ ಕೇಳಕ್ಕೆ ಸದನ ನಡೆಯಕ್ಕೆ ಅವಕಾಶ ಕೊಡ್ಲಿಲ್ಲ. ಇವತ್ತು ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಇವತ್ತು ಸದನಗಳು ನಡೀತವೆ, ವಿಧಾನಸಭೆ ಇರ್ಬೋದು, ವಿಧಾನ ಪರಿಷತ್ ಇರ್ಬೋದು. ಆ ಸದನವನ್ನ ನಡೆಯೋದಕ್ಕೂ ಕೂಡ ಅವಕಾಶ ಕೊಡದೆ ಸಾರ್ವಜನಿಕರ ತೆರಿಗೆ ಹಣ ಇವತ್ತು ಲೋಪ ಏನು ವ್ಯರ್ಥ ಆಗೋದಕ್ಕೂ ಕೂಡ ಇವರು ಇವತ್ತು ಪ್ರಯತ್ನ ಮಾಡಿದ್ದಾರೆ. ಹಂಗಾಗಿ ಇವತ್ತು ಅವರು ತನಿಖೆ ಹಂತದಲ್ಲಿರ್ತಕ್ಕಂಥದ್ದನ್ನ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಆರೋಪ ಬಂದ ತಕ್ಷಣ ನೇರವಾಗಿ ಇವತ್ತು ನ್ಯಾಯಾಲಯದಲ್ಲಿ ಹೋಗ್ತಾರೆ. ಇವತ್ತು ಎಸ್ ಐ ಟಿ ಹೋಗ್ತಿದ್ದಾರೆ, ಇವತ್ತು ಸಿಬಿಐ ತನಿಖೆ ಆಗ್ತಾ ಇದೆ, ಇವತ್ತು ಇಡಿ ಅವರು ಕೂಡ ಮಧ್ಯಪ್ರವೇಶ ಮಾಡಿ ತನಿಖೆ ಮಾಡ್ತಾ ಇದ್ದಾರೆ. ಏನು ವಾಲ್ಮೀಕಿ ಹಗರಣದಲ್ಲಿ ಆ ತನಿಖೆಯ ವರದಿ ಬರೋವರೆಗೂ ಕೂಡ ಕಾಯಕ್ಕೂ ಕೂಡ ತಯಾರಿಲ್ಲ. ಅಂದ್ರೆ ಒಟ್ಟಾರೆ ಇದು ಒಂದು ಜನಪ್ರಿಯ ಸರ್ಕಾರವನ್ನ ಇವತ್ತು ನಲವತ್ತು ವರ್ಷಗಳ ರಾಜಕೀಯ ಇತಿಹಾಸದಲ್ಲಿ ಮಾನ್ಯ ಸಿದ್ದರಾಮಯ್ಯನವ್ರ ಮೇಲೆ ಒಂದೇ ಒಂದು ಸಣ್ಣ ಕಪ್ಪು ಚುಕ್ಕೆ ಇರಲಿಲ್ಲ. ಇವತ್ತು ಇವತ್ತು ಯಾರಾದ್ರೂ ಕೂಡ ಬಿಜೆಪಿಯ ಕೇಂದ್ರ ಸರ್ಕಾರದ ವಿರುದ್ಧ, ಮೋದಿಯವರ ಅಕ್ರಮಗಳ ವಿರುದ್ಧ ನೇರವಾಗಿ ಧೈರ್ಯವಾಗಿ ಮಾತನಾಡ್ತಕ್ಕಂಥ ಒಬ್ಬ ನಾಯಕರಿದ್ದಾರೆ ಅಂದ್ರೆ ಇಡೀ ದೇಶದಲ್ಲಿ ಮಾನ್ಯ ಸಿದ್ದರಾಮಣ್ಣವರು ಮತ್ತು ಕೆಲವೇ ಕೆಲವು ಜನ, ಮಮತಾ ಬ್ಯಾನರ್ಜಿ ಅಂತ ಕೆಲವೇ ಕೆಲವು ನಾಯಕರು, ಅರವಿಂದ್ ಕೇಜ್ರಿವಾಲ್ ಕೆಲವೇ ಕೆಲವರು ಇದ್ದಾರೆ. ಅವರನ್ನ ಏನಾದ್ರೂ ಮಾಡಿ ರಾಜಕೀಯವಾಗಿ ಆ ಅವ್ರನ್ನ
ಹೋಗ್ತಾ ಎಮ್ ಎಲ್ ಎ ಹಿಂದೆ ಅದು ಹಿಂದೆ ಅದು ಹೋಗ್ತಾ
ಹಿಡಿತಕ್ಕೆ ತೆಗೆದುಕೊಬೇಕು, ಅವರನ್ನ ವೀಕ್ ಮಾಡ್ಬೇಕು ಅಂತೇಳಿ ಈ ಒಂದು ರೀತಿಯ ಒಂದು ಆರೋಪಗಳನ್ನು ಹೊರಿಸಿ, ಆಧಾರರಹಿತ ಆರೋಪಗಳನ್ನು ಹೊರಿಸಿ ಇವತ್ತು ನಮ್ಮ ಮೇಲೆ ಒಂದು ನೋಟಿಸ್ ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಇದು ಯಾವುದಕ್ಕೂ ಕೂಡ ಮಾನ್ಯ ಸಿದ್ದರಾಮಣ್ಣವ್ರು ಜಗ್ಗದಿಲ್ಲ. ನೇರವಾಗಿ ಸಿದ್ದರಾಮಣ್ಣವ್ರು ಹೇಳಿದ್ದಾರೆ ಈಗಾಗಲೇ ಕೂಡ, ಇಂಥ ನೋಟಿಸ್ಗಳು ನೂರು ನೋಟಿಸ್ ಕೊಟ್ಟರು ಕೂಡ ನಾನು ಯಾವುದಕ್ಕೂ ಕೂಡ ಜಗ್ಗದಿಲ್ಲ, ನಾನು ಯಾವ್ದು ಕೂಡ ತಪ್ಪು ಮಾಡಿಲ್ಲ, ನಾನು ತಪ್ಪು ಮಾಡ್ತಕ್ಕಂಥ ಪ್ರಮೇಯ ಕೂಡ ಬಂದಿಲ್ಲ, ತಪ್ಪು ಮಾಡೋದು ನನ್ನ ರಕ್ತದಲ್ಲೇ ಇಲ್ಲ ಅಂತ ಹೇಳಿದ್ದಾರೆ. ಹಂಗಾಗಿ ಮಾನ್ಯ ಸಿದ್ದರಾಮಣ್ಣವರು ನಾಯಕತ್ವವನ್ನ ಇವತ್ತು ನಾವೆಲ್ಲ ಕೂಡ ಬೆಂಬಲಿಸಿ ಇಡೀ ರಾಜ್ಯದಲ್ಲಿ ಇವತ್ತು ಎಲ್ಲರೂ ಕೂಡ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಕೋಲಾರದಲ್ಲಿ ಕೂಡ ಇವತ್ತು ನಾವೆಲ್ಲ ಕೂಡ ಸೇರಿ ಈ ಹೋರಾಟವನ್ನ ನಡೆಸ್ತಾ ಇದ್ದೇವೆ. ಇವತ್ತು ಈ ಹೋರಾಟ ಸಾಂಕೇತಿಕವಾಗಿ ನಮ್ಮ ಸ್ನೇಹಿತರು ಅಂಬರೀಶ್ ಹೇಳಿದಾಗೆ ಇವತ್ತು ಸಾಂಕೇತಿಕ ಮಾಡ್ತಾ ಇದ್ದೀವಿ. ಮುಂದಿನ ದಿವಸಗಳಲ್ಲಿ ಇದೇ ರೀತಿ ನೀವೇನಾದ್ರೂ ಕೂಡ ಇದು ಪ್ರಜಾಪ್ರಭುತ್ವದ ಚುನಾಯಿತ ಸರ್ಕಾರವನ್ನ ಅಸ್ಥಿರಗೊಳಿಸೋದಕ್ಕೆ ಏನಾದ್ರು ಪ್ರಯತ್ನಗಳನ್ನ ಮಾಡಿದ್ದೇ ಆದ್ರೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಟಿ ಸುರೇಶ್ ಅವರ ಒಂದು ನೇತೃತ್ವದಲ್ಲಿ, ಎಲ್ಲ ಶಾಸಕರ ನೇತೃತ್ವದಲ್ಲಿ, ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರ ನೇತೃತ್ವದಲ್ಲಿ ನಾವು ಹೋರಾಟ ಮಾಡಬೇಕಾಗ್ತದೆ. ನಾವು ನಿಮ್ಮ ವಿರುದ್ಧ ಇರ್ತಕ್ಕಂಥ ಆರೋಪಗಳನ್ನ ಜನಸಾಮಾನ್ಯರಿಗೆ ತಿಳಿಸಿ ಮಾಡ್ತೀವಿ ಅಂತ ಹೇಳಿ ನಮ್ಮ ಹೋರಾಟಕ್ಕೆ ನೀವು ಕೂಡ ಇವತ್ತು ಮಾಧ್ಯಮದ ಮೂಲಕ ಎಲ್ಲ ಜನ ಈ ಹೋರಾಟವನ್ನು ಬೆಂಬಲಿಸಿ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು. ಏನಿವತ್ತು ಎಲ್ಲ ವರ್ಗಗಳ ವಿಶೇಷವಾಗಿ ದಲಿತರು, ಅಲ್ಪಸಂಖ್ಯಾತರು ಪರವಾಗಿ ಧ್ವನಿಯಾಗಿ ಕೆಲಸ ಮಾಡಿದೆ. ಆ ಧ್ವನಿಯನ್ನ ನಾವ್ಯಾರು ಕೂಡ ಅವಕಾಶ ಕೊಡಬೇಕು, ಅವರ ಧ್ವನಿಗೆ ನಾವು ಧ್ವನಿಯಾಗಬೇಕು, ಅವರ ಬೆನ್ನು ಕೊಟ್ಟು ನಿಲ್ಬೇಕು, ಅವ್ರ ಭುಜಕ್ಕೆ ನಾವು ಭುಜ ಕೊಟ್ಟು ನಿಲ್ಬೇಕು. ಸಿದ್ದರಾಮಯ್ಯ ಅವರ ನಾಯಕತ್ವ ಬೆಂಬಲಿಸಿ ಈ ಸಂದರ್ಭದಲ್ಲಿ ನನ್ನ ಮಾತು ಮುಗಿಸ್ತೇನೆ.
ತನಿಖೆ, ಆ ತನಿಖೆಯಲ್ಲಿ ಬಂದಂತ ಸತ್ಯಾಂಶಗಳಿಂದ ಹಂಸರಾಜ್ ಭಾರದ್ವಾಜ್ ಜಾತಿಯ ಸಂಪ್ರದಾಯ ಹುಟ್ಟಾಕ್ತಿದ್ದಾರೆ ಅಂದ್ರೆ ಒಬ್ಬ ಸಾಮಾನ್ಯ ಜಗತ್ತಿನ ಸರ್ಕಾರದ ನೇತೃತ್ವದ ಮುಖ್ಯಮಂತ್ರಿಗಳ ಮೇಲೆ ಕಂಪ್ಲೇಂಟ್ ಕೊಟ್ಟು ಅದನ್ನ ಆಧಾರದ ಮೇಲೆ ಕೇವಲ ಕೆಲವೇ ಕೆಲವು ಗಂಟೆಗಳಲ್ಲಿ ಕೆಲವೇ ಕೆಲವು ಗಂಟೆಗಳಲ್ಲಿ ಅದರ ಒಬ್ಬರ ಯೋಚನೆ ಮಾಡದೆ, ಅದನ್ನ ಕೂಲಂಕುಷ ಪರಿಶೀಲನೆ ಮಾಡದೆ ಅಥವಾ ಕಾನೂನು ರೀತಿಯಲ್ಲಿ ಅಂತ ಇಟ್ಕೊಳ್ಳದೆ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಇವತ್ತು ಕಾಂಗ್ರೆಸ್ ರಾಜ್ಯದ ಪಕ್ಷಾತೀತವಾಗಿ ಇವತ್ತು ವಿರೋಧವನ್ನು ಮಾಡ್ತಾ ಇದ್ದಾರೆ. ಇದ್ದೀರಿ. ಅಲ್ಲಿ ಮೂಡ ಹಗರಣದಲ್ಲಿ ಮೂಡ ಹಗರಣ ಅಂತ ಕೂಡ ನಾನು ಹೇಳಲಿಲ್ಲ. ಮೂಡಾದಲ್ಲಿ ಆಗಿರ್ತಕ್ಕಂಥ ಏನು ಪ್ರಕರಣ ಇದೆ, ಆ ಪ್ರಕರಣ ಏನು ಕೂಡ ತಪ್ಪು ಕಂಡುಬಂದ ಬಿಜೆಪಿ ಸರ್ಕಾರ ರಾಜ್ಯದಲ್ಲಿ ಅಧಿಕಾರದಲ್ಲಿತ್ತು. ಯಾವ ಬಿಜೆಪಿಯ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಸೈಟ್ಗಳನ್ನ ಇವತ್ತು ಆಧಾರವಾಗಿಟ್ಕೊಂಡು ಇವತ್ತು ಅವರು ಅಕ್ರಮ ಆಗಿದೆ ಅಂತ ಹೇಳ್ತಾರೆ. ಅಕ್ರಮ ಆಗಿದ್ರೆ ಅದು ಬಿಜೆಪಿಯ ಸರ್ಕಾರದಲ್ಲಿ ತೆಗೆದುಕೊಂಡಂತ ತೀರ್ಮಾನದಿಂದ ಅಕ್ರಮ ಆಗಿದೆ, ಬಿಜೆಪಿ ಅವರ ನಡೆಯಿಂದ ಅಕ್ರಮ ಆಗಿದೆ. ಆದ್ರೆ ಯಾವುದೇ ರೀತಿಯಾದಂತ ಅಸವನ್ನ ಅಥವಾ ರಾಜಕೀಯವಾದಂತ ಭಾವನಾಗಲಿ ಸಿದ್ದರಾಮಣ್ಣವರು ಬಳಸಿಲ್ಲ. ಇಲ್ಲಿ ಒಂದೇ ಒಂದು ಸಣ್ಣ ದಾಖಲೆ, ಎಲ್ಲಿ ಕೂಡ ಒಂದು ಸಣ್ಣ ಒಂದು ಕುರುಹು ಕೂಡ ಅಥವಾ ಒಂದು ಸಣ್ಣ ಸುಳ್ಳು ಸಿದ್ದರಾಮಯ್ಯ ಅಥವಾ ಅದರಲ್ಲಿ ಅವ್ರದ್ದು ಪಾತ್ರ ಇದೆ ಹೇಳಿ ಇಲ್ಲ. ಇವತ್ತು ಇಷ್ಟೆಲ್ಲ ಇದ್ರೂ ಕೂಡ ಆಧಾರರಹಿತವಾದಂತ ಆರೋಪವನ್ನು ಇಟ್ಕೊಂಡು ಇವತ್ತು ರಾಜ್ಯದ ಜನತೆಯನ್ನ ದಿಕ್ತಪ್ಪಿಸಲಿಕ್ಕೋಸ್ಕರ ಮತ್ತು ಸರ್ಕಾರನ ಅಸ್ಥಿರಗೊಳಿಸೋದಕ್ಕೆ ಇವತ್ತು ಏನು ಅವರು ಪ್ರಜಾಪ್ರಭುತ್ವ ವಿರೋಧಿ ಇವತ್ತು ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಈ ಪಾದಯಾತ್ರೆಗೆ ತಕ್ಕವರನ್ನ ಹೇಳಿ ನಮ್ಮ ಐಸ್ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ರಾಜ್ಯಸಿನ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಒಂದು ನಾಯಕತ್ವದಲ್ಲಿ ಕೂಡ ಜನ ಕಾರ್ಯಕ್ರಮಗಳನ್ನ ಬಿಡದಿಯಲ್ಲಿ, ರಾಮನಗರದಲ್ಲಿ, ಪಟ್ಟಣದಲ್ಲಿ ಯಶಸ್ವಿಯಾಗಿ ಇವತ್ತು ಕೂಡ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಜನಾಂದೋಲನದಲ್ಲಿ ನಾವೆಲ್ಲ ಕೂಡ ಭಾಗವಹಿಸಿದ್ವಿ. ಇವತ್ತು ನಾವು ಕೂಡ ಹಲವಾರು ಪ್ರಶ್ನೆಗಳನ್ನ ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಸರ್ಕಾರ ಇದ್ದಂತದಲ್ಲಿ ಕ್ರಮ ತನಿಖೆ ಹಂತದವೆ ಎಲ್ಲರ ಕೇಳ್ತಾ ಇದ್ದಾರೆ. ನಿಮ್ಮ ಅವಧಿಯಲ್ಲಿ ಎಲ್ಲ ಅಕ್ರಮ ಉತ್ತರ ಕೊಡ್ಬೇಕು.
ಜಾರ್ಖಂಡ್ ನಲ್ಲಿ ಯಾವ ರೀತಿ ಯಾವ ಮಹಾರಾಷ್ಟ್ರದಲ್ಲಿ ಆದ ಸರ್ಕಾರವನ್ನು ಕೆಲಸವನ್ನು ಮಾಡಿದ್ರು. ಇದೇ ರೀತಿಯ ಪ್ರಯತ್ನವನ್ನ ಒಂದು ಸರ್ಕಾರವನ್ನ ಅಸ್ಥಿರಗೊಳಿಸಬೇಕು, ಇಲ್ಲಿ ಮುಖ್ಯಮಂತ್ರಿ ಅವರನ್ನ ರಾಜಿಸಬೇಕು, ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತಬೇಕು ಅಂತ ಹೇಳಿ ಇವತ್ತು ಬಿಜೆಪಿ ನರೇಂದ್ರ ಮೋದಿ ಅವರ ಅಳತೆ ಮತ್ತು ಅದನ್ನು ನೋಟಿಸ್ ಅಂತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಇದು ಕೊಡ್ತಕ್ಕಂಥ ಅವರು ಇದ್ದ ಸಂದರ್ಭದಲ್ಲಿ ಅವತ್ತು ಮುಖ್ಯಮಂತ್ರಿಯಾಗಿದ್ದಂತ ಯಡಿಯೂರಪ್ಪ ಮೇಲೆ ಪ್ರಾಸಿಕ್ಯೂಷನ್ ಮಾಡೋದಕ್ಕೆ ಅವಕಾಶ ಅದೇ ಗೊತ್ತಾಯ್ತು. ಆದ್ರೆ ಅವತ್ತು ಭಾರದ್ವಾಜ್ ಅವರು.